ಇಂದ್ರಾಳಿ ಮೇಲ್ಸೇತುವೆ ಬಗ್ಗೆ ಎರಡು ಸಾವಿರದ ಇಪ್ಪತ್ತರಲ್ಲೇ ಕೆಲಸ ಸ್ಥಗಿತ ಆಗಿದೆ, ಇಲ್ಲಿವರೆಗೆ ಪ್ರಾರಂಭ ಮಾಡಿಲ್ಲ ಅಂತೇಳಿ ಸಾರ್ವಜನಿಕರ ದೂರುಗಳ ಹಿನ್ನೆಲೆಯಲ್ಲಿ ಮತ್ತು ಇಂದ್ರಾಳಿ ಪ್ರದೇಶದಲ್ಲಿ ಅಪಘಾತಗಳಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ನಾನು ಮತ್ತು ಮಾನ್ಯ ಶಾಸಕರಾದ ಯಶ್ಪಾಲ್ ಸುವರ್ಣರು ಇವತ್ತು ಇಲ್ಲಿ ಭೇಟಿ ಕೊಟ್ಟಿದ್ದೆವು. ರಾಷ್ಟ್ರೀಯ ಹೆದ್ದಾರಿಯ ಮತ್ತು ಮೆಸ್ಕಾಂನ ಎಲ್ಲ ಅಧಿಕಾರಿಗಳು ಇವರೆಲ್ಲರೂ ಕೂಡ ಇವತ್ತು ಬಂದಿದ್ದರು. ಇವತ್ತಿಂದ ಪ್ರಾರಂಭವಾಗಿ ಮೆಸ್ಕಾಂ ಅವರು ಎರಡನೇ ತಾರೀಕಿನೊಳಗೆ ತಮ್ಮ ಕಂಬಗಳನ್ನೆಲ್ಲ ಶಿಫ್ಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹೆಚ್ಚು ಕಡಿಮೆ ಮೂರನೇ ತಾರೀಕು ಆಗ್ಬೋದು ಅಂತ ನಾವು ಅಂದ್ಕೊಂಡ್ರೆ ಜೂನ್ ಪ್ರಥಮ ದಿವಸದಿಂದ ಎರಡು ತಿಂಗಳೊಳಗೆ ಕಾಮಗಾರಿ ಮುಗಿಸಬೇಕು ಅಂತ ಹೇಳಿದೆವು. ವಿಪರೀತ ಮಳೆ ಬಂದರೆ ಮತ್ತೆ ಹದಿನೈದು ದಿವಸ ಜಾಸ್ತಿ ತಗೊಳ್ಳುವಂಥ ಅನಿವಾರ್ಯತೆ ಇದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ನನಗನ್ಸುತ್ತೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಹದಿನೈದರೊಳಗೆ ಈ ಎರಡೂವರೆ ತಿಂಗಳಲ್ಲಿ ಕಾಮಗಾರಿಯನ್ನು ಪೂರ್ಣ ಮುಗಿಸಿ ಇದನ್ನು ಮುಕ್ತ ಮಾಡಬೇಕು ಸಾರ್ವಜನಿಕರಿಗೆ ಅನ್ನುವಂಥ ಸೂಚನೆಯನ್ನು ನಾನು ಕೊಟ್ಟಿದ್ದೆ. ಎಲ್ಲ ವಿಚಾರಗಳನ್ನು ಕೂಡ ಸುದೀರ್ಘವಾದ ಚರ್ಚೆ ಮಾಡಿದ ನಂತರ ಇಲಾಖೆ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೆ ಅದು ಮುಂದೋಗಬಾರ್ದು ಅನ್ನುವಂಥ ಸೂಚನೆಯನ್ನು ಕೊಡಲಾಗಿದೆ. ನಾನು ಮತ್ತು ಸ್ಥಳೀಯ ಎಮ್ ಎಲ್ ಎ ಯಶ್ಪಾಲ್ ಸುವರ್ಣರು ಇದನ್ನೆಲ್ಲ ಇವತ್ತು ಸಮೀಕ್ಷೆ ಮಾಡಿದಾಗ ಎಲ್ಲ ವಿಚಾರಗಳು ಬಂತು. ನನಗನ್ಸುತ್ತೆ ಇನ್ನು ಎರಡೂವರೆ ತಿಂಗಳಲ್ಲಿ ಬಿಡುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅಧಿಕಾರಿಗಳ ಕಾರ್ಯಕ್ರಮಗಳನ್ನು, ಅವರ ಕಾರ್ಯಗಳನ್ನು ನಾವಿಬ್ಬರು ಹಿಂಬಾಲಿಸ್ತೇವೆ.
ಈಗ ಮಳೆಗಾಲದಲ್ಲಿ ಮಳೆ ಬರ್ದಿದ್ರೆ ಕೆಲಸ,
ನೀವು ಮಳೆ ವಿಪರೀತ ಅಂತ ಅನಿಸಿದರೆ ಹದಿನೈದು ದಿವಸ ಜಾಸ್ತಿ ತಗೊಳ್ಳಿ ನೀವು ಅಂತೇಳಿ, ತುಂಬ ವಿಳಂಬ ಮಾಡಿದ್ದೇವೆ ಅಂತ ಹೇಳಿದರು. ತಮ್ಮಿಂದ ಸ್ವಲ್ಪ ಪ್ರಮಾದ ಆಗಿದ್ದು ಹೌದಂತ ಅವರು ಹೇಳಿದರು. ಏನೇ ಆದರೂ ಕೂಡ ಇದು ಮುಂದುವರಿಬೇಕಾಗಿದೆ, ಎರಡೂವರೆ ತಿಂಗಳಲ್ಲಿ ಇದು ಬಿಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೆವು ನಾವು ಮತ್ತು ಅದನ್ನು ಹಿಂಬಾಲಿಸುವಂಥ ಕೆಲಸ ಮಾಡ್ತೇವೆ.
ಇಲ್ಲಿ ಮಕ್ಕಳು ಪಡುವ ಕಷ್ಟಕ್ಕೆ ಏನು ಕ್ರಮ ಇಲ್ವಾ ಅಂತ ಕೇಳಿದೆ.
ಇಂದ್ರಾಳಿ ಅನ್ನುವಂಥ ಪ್ರದೇಶ ನಿತ್ಯ ಅಪಘಾತದ ಸರಣಿ ಅಪಘಾತ ಆಗ್ತದೆ. ನಮ್ಮ ಕೌನ್ಸಿಲರು, ನಮ್ಮ ಹಿರಿಯರು, ಹಿರಿಯ ನಾಗರಿಕರು ಕೂಡ ನಿರಂತರವಾಗಿ ನನಗೂ ಮತ್ತು ಶಾಸಕರಿಗೆ ದೂರು ಕೊಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಭೇಟಿ ಕೊಟ್ಟಿದ್ದೆ.
ನಿಗದಿತ ಸಮಯದಲ್ಲಿ ಆಗದಿದ್ದರೆ ಏನು ಕ್ರಮ, ಅವರ ಮೇಲೆ ಏನು ಕ್ರಮ?
ಸ್ವಾಭಾವಿಕವಾಗಿ ಎರಡೂವರೆ ತಿಂಗಳಲ್ಲಿ ಮಾಡಬೇಕು ಅಂತ ನಾವು ಹೇಳಿರ್ತೇವೆ, ಮಾಡಿಕೊಡ್ತೇವೆ ಅಂತೇಳಿ ಅಧಿಕಾರಿಗಳು ಒಪ್ಕೊಂಡಿದ್ದೇವೆ. ನಾವು ಅದು ಹಿಂಬಾಲಿಸ್ತೇವೆ. ಇಲ್ಲದೇ ಅಧಿಕಾರಿ ಮೇಲೆ ಕ್ರಮ ತಗೊಳ್ಳಿಕ್ಕೆ ನಾವು ಶಿಫಾರಸು ಮಾಡ್ಬೋದು, ನಮಗೆ ಅಧಿಕಾರ ಇದೆ.
ಎಣಿಸಿದ ಹಾಗೆ ಬ್ರಿಡ್ಜ್ ಆದರೆ ರೈಲ್ವೆ ಪ್ರಯಾಣಿಕರಿಗೆ ರೈಲ್ವೆ ಸ್ಟೇಷನಿಂದ ಈಚೆ ಬರಲಿಕ್ಕೆ, ಶಾಲೆ ಮಕ್ಕಳಿಗೆ ಆಚೆ ಹೋಗಲಿಕ್ಕೆ ಒಂದು ಮೇಲ್ಸೇತುವೆ ಅಗತ್ಯ ಇದೆ ಅನ್ನೋ ಡಿಮಾಂಡ್ ಇದೆ. ಅದರ ಬಗ್ಗೆ ಏನು ಹೇಳ್ತಾರೆ?
ಅಲ್ಲಿ ಪ್ರಪೋಸಲ್ ಆಗಿದೆ ಸ್ಕೈ
ಅಲ್ಲ, ಅದನ್ನು ಆ ಪ್ರಸ್ತಾಪನೆಯನ್ನು ಕಳಿಸಿಕೊಡ್ ಮೇಲ್ಸೇತುವೆ ಪ್ರಸ್ತಾಪನೆಯನ್ನು ಕಳಿಸಿಕೊಡಲಾಗಿದೆ. ಅದನ್ನು ಅನುಮೋದನೆ ಸದ್ಯದಲ್ಲಿ ನಾವು ಮಾಡಿಸ್ತೇವೆ.
ಆದ ನಂತರ ಬ್ರಿಡ್ಜ್ ನಿರ್ಮಾಣ ಆದ ನಂತರ
ಸಾಕಷ್ಟು ಬಾರಿ ಭರವಸೆ ಮಾತ್ರ ಭರವಸೆ ಕೊಟ್ಟಿರುವಂಥದ್ದು.
ಬ್ರಿಡ್ಜ್ ನಿರ್ಮಾಣ ಆಗುತ್ತೆ. ಅನೇಕ ಸಾರಿ ಪ್ರಜಾಪ್ರಭುತ್ವದಲ್ಲಿ ಭರವಸೆ ಕೊಡ್ತಾರೆ, ವಿಳಂಬ ಮಾಡ್ತಾರೆ, ತಪ್ಪಾಯ್ತು ಅಂತ ಹೇಳ್ತಾರೆ. ಈ ಪ್ರಕ್ರಿಯೆಗಳು ನಡೀತಾ ಇದೆ.
ಕ್ರಮ ಯಾಕಾಗೋದಿಲ್ಲ ಅಂತ,
ಆದರೆ ಪಟ್ಟು ಹಿಡಿದು ನಾವು ಅದನ್ನು ಮಾಡಬೇಕಾದದ್ದು ನಮ್ಮ ಜವಾಬ್ದಾರಿ ಇದೆ, ಅದನ್ನು ಮಾಡಿಸ್ತೇವೆ.
ಅಲ್ಲ ಕ್ರಮ ಯಾಕಾಗೋದಿಲ್ಲ ಅಂತ.
ಕ್ರಮ ತಗೊಳ್ಬೇಕಾ, ಕೆಲಸ ಮುಗಿಸ್ಬೇಕಾ ಅನ್ನೋದು ಸಣ್ಣ ಸಣ್ಣ ಚರ್ಚೆ ಇತ್ತು. ಕೆಲಸ ಮುಗಿಸಿದ ಮೇಲೆ ಕ್ರಮ ತಗೊಳ್ಬೇಕಂತ ತೀರ್ಮಾನ ಮಾಡಿದೆ.
ಅದೇ ರೀತಿ ಸಂತೆಕಟ್ಟೆ ರಸ್ತೆ ಕೂಡ.
ಸಂತೆ ಕಟ್ಟೆದು.
ಸಂತೆಕಟ್ಟೆಯ ಸುರಂಗ ರಸ್ತೆ ಇದೆಯಲ್ಲ, ಮೇಲ್ಸೇತುವೆ ಮತ್ತು ಅಂಡರ್ ಪಾಸ್, ಅದಕ್ಕೆ ನಿನ್ನೆ ವಿಶೇಷವಾಗಿ ನಾನು ಮತ್ತು ಎಫ್ ಎಸ್ ಯಶ್ಪಾಲ್ ಸುವರ್ಣರು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಮೀಟಿಂಗ್ ಮಾಡಿದೆವು.
ಅಂಡರ್ ಪಾಸ್
ಸವರ್ಣ ಅಧಿಕಾರಿಗಳೆಲ್ಲರೂ ಕೂಡ ಬಂದಿದ್ದರು. ಅಲ್ಲಿ ಒಂದು ಭಾಗದಲ್ಲಿ ಅದರ ಎಡಪಾರ್ಶ್ವದಲ್ಲಿ, ಉಡುಪಿಯಿಂದ ಕುಂದಾಪುರಕ್ಕೆ ಹೋಗುವಂಥ ಎಡಪಾರ್ಶ್ವದಲ್ಲಿ ರಸ್ತೆ ಕಟ್ಟಾಗಿದೆ ಮತ್ತು ಆ ಕಲ್ಲುಗಳನ್ನು, ಗಣಿಗಳನ್ನು ತೆಗಿಲಿಕ್ಕೆ ಗಣಿ ಇಲಾಖೆಯವರ ಮೂಲಕ ಪರ್ಮಿಷನ್ನ ಇವತ್ತು ಎಸ್ ಪಿ ಅವರು ಬಂದೋಬಸ್ತ್ ವ್ಯವಸ್ಥೆ ಕೊಡ್ತಾರೆ. ಡಿ ಸಿ ಅವರು ಆದೇಶ ಕೊಟ್ಟಿದ್ದಾರೆ ನಿನ್ನೆ.
ಇನ್ನು ಹದಿನೈದು ದಿವಸದಲ್ಲಿ ಒಂದು ಕಡೆ ಇರುವಂಥ ಎಲ್ಲ ಪೋರ್ಷನ್ ತೆಗಿತೇವೆ ಅಂತೇಳಿ ಹೇಳಿದ್ದಾರೆ. ಒಂದು ತಿಂಗಳಲ್ಲಿ ಮುಗಿಸಬೇಕು ಆ ಕಾಮಗಾರಿಯನ್ನು, ಆ ರಸ್ತೆಯನ್ನು ಸರಾಗ ಮಾಡಬೇಕು ಅಂತ ನಾವು ಹೇಳಿದೆವು. ಹೆಚ್ಚು ಕಡಿಮೆ ಆ ಇಡೀ ರಸ್ತೆ ದಿಪ್ಪತ್ತಾಗುವ ಒಂದು ಆರು ತಿಂಗಳು ಹೋಗುತ್ತೆ ಅಂತ ಅನಿಸುತ್ತೆ ನನಗೆ. ಅಂದಾಜು ಜನವರಿಗೆ ಅದು ಮುಕ್ತಾಯ ಆಗಬೇಕು ಅನ್ನೋದು ನಮ್ಮ ಯೋಚನೆ. ಗಡ್ಕರಿಯವರು ಸೂಚನೆಯನ್ನು ಕೊಟ್ಟು, ನಮ್ಮ ರಾಜ್ಯಕ್ಕೆ ಸೂಚನೆ ಕೊಟ್ಟು, ಯಾವುದೇ ಕಾರಣಕ್ಕೂ ನಾನು ಜನವರಿಗೆ ಅದನ್ನು ಉದ್ಘಾಟನೆ ಮಾಡ್ತೇನೆ, ನೀವು ಒಂದು ಮುಗಿಸಿ ಕೊಡಬೇಕು ಅನ್ನೋಂಥ ಸೂಚನೆ ಕೊಟ್ಟಿದ್ದಾರೆ. ಆ ವೇಗವಾಗಿ ನಡೀತಾ ಇದೆ ಅಂತ ಅನಿಸುತ್ತೆ ನಮಗೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.